ಯಾವ ಬೇ ತಂಗಿ ನಿಮ್ದು?
ಕೊಳ್ಳಿಗೆರೆ ರೀ.
ಇಲ್ಲೇ ಕೊಳ್ಳಿಗಿರಿ. ಯಾವ ಜಾತಿ ನಿಮ್ದು?
SC ರೀ.
SC ಗೊತ್ತಾಗಲ್ಲ ನಿನಗೆ, ಹಂಗ ಬಂದ್ಬಿಡ್ತಿ. ದಡ ದಡ ನಡಿ ಹೊರಗೆ ಕಡೆ.
ಯಾಕ್ರಿ? ದೇವ್ರಿಗೆ ಬಂದೀನ್ರಿ ನಾ.
ಏ ಬಿಡಂಗಿಲ್ಲ ನಿಮ್ಮ ಹತ್ರ ದೇವ್ರ ಬಿಡ, ನಡಿ ಹೊರಗೆ ಕಡೆ.
ಯಾಕ್ರಿ?
ಯಾಕಂದ್ರ ಅವ್ರನ್ನೂ ಸೇರಿಸಿ ಅವ್ರ ದೇವ್ರ ಮೈಲಿಗೆ ಆಗ್ತಾನ ಅಂತೇಳಿ. ಇಡೀ ಪ್ರಪಂಚನ ಬದಲಾಯ್ತು, ಆದ್ರೆ ನಮ್ಮ ಭಾರತದೊಳಗಿರುವಂತ ಈ ಜಾತಿ ಪದ್ಧತಿ ಮಾತ್ರ ಬದಲಾಗ್ಲೇ ಇಲ್ಲ ನೋಡ್ರಿ. ಮೊನ್ನೆ ಜಮ್ಮು ಕಾಶ್ಮೀರದಾಗ ಉಗ್ರರ ದಾಳಿ ಆದಾಗ ಅವ್ರು ಕೇಳಿದ್ದು, ನೀನು ಬ್ರಾಹ್ಮಣನೋ, ನೀನು ದಲಿತನೋ, ನೀನು ಕ್ಷತ್ರಿಯನೋ ಅಂತ ಕೇಳಿಲ್ಲ, ನೀನು ಹಿಂದೂನೋ ಮುಸ್ಲಿಮ್ನೋ ಅಂತ ಕೇಳಿದ್ರು. ಯಾವಾಗ ಹಿಂದೂ ಅಂತ ಗೊತ್ತಾಯ್ತು, ಅವ್ರ ತಲೆ ಮೇಲೆ ಗಣ್ಣಿಟ್ಟ ಅವ್ರ ತಲೆನ ಸಿಡಿಸಿದ್ರು. ಆದ್ರೂ ನಮ್ಮ ಮಂದಿ ಬದಲ ಆಗ್ಲೇ ಇಲ್ಲ. ನಮ್ಮ ದೇಶದ ಪ್ರಾಬ್ಲಮ್ ಏನು ಗೊತ್ತನ? ದೇಶದ ಹೊರಗಿರುವಂತ ಶತ್ರುಗಳಿಗಿಂತ ದೇಶದ ಒಳಗಿರುವಂತ ಶತ್ರುಗಳ ಜಾಸ್ತಿ ಅದಾರ. ಹಂಗ ನಮ್ಮ ಒಳಗೈತ್ಲ ಈ ಜಾತಿ ಅನ್ನೋ ಶತ್ರು, ಅದು ಮಾತ್ರ ಭಾಳ ಅಂದ್ರ ಭಾಳ ದೊಡ್ಡದೈತಿ. ನಿಮ್ಗೆ ಗೊತ್ತಿರ್ಲಿ, ಭಾರತದಿಂದ ಪಾಕಿಸ್ತಾನ ವಿಭಜನೆ ಆದಾಗ ಪಾಕಿಸ್ತಾನದೊಳಗಿರುವಂತ ಹಿಂದೂಗಳನ್ನ ಹುಡುಕಿ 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 ಸಾಯಿ ಹೊಡಿತಾರ. ಹಂಗ 1 ಲಕ್ಷಕ್ಕೂ ಹೆಚ್ಚು ಹಿಂದೂಗಳನ್ನ ಮತಾಂತರ ಮಾಡ್ತಾರ. ಯಾಕೆ ಗೊತ್ತನ? ಯಾಕಂದ್ರ ಪಾಕಿಸ್ತಾನವನ್ನ ಇಸ್ಲಾಂ ರಾಷ್ಟ್ರವನ್ನ ಮಾಡ್ಬೇಕು ಅನ್ನೋ ಏಕೈಕ ಗುರಿ ಇಟ್ಟುಕೊಂಡ. ಆದ್ರ ನಮ್ಮ ಭಾರತ ಹಿಂದೂಸ್ತಾನ ಆದ್ರೂ ನಾವು ಹಿಂದೂಗಳಂತ ಹೇಳ್ಕೊಳಕ್ಕೆ ಇನ್ನಾದ್ರೂ ನಾವು ಭಯ ಪಡ್ತೀವಿ. ಕಾರಣ ಏನು ಗೊತ್ತನ? ನಮ್ಮೊಳಗಿರುವಂತಹ ಭೇದ ಭಾವಗಳು, ನಮ್ಮೊಳಗಿರುವಂತಹ ಜಾತಿ ಪದ್ಧತಿ. ಆದಷ್ಟು ಜಲ್ದಿನ ಬದಲಾಗ್ರಿ. ಬದಲಾಗ್ಲಿಕ್ಕಂದ್ರ ಇವತ್ತ ಕಾಶ್ಮೀರದಾಗ ಆಗಿರೋದು ನಾಳೆ ನಮ್ಮ ಮನೆ ಮುಂದ, ಆಮೇಲೆ ನಮ್ಮ ಮನೆ ಒಳಗೆ ಬಂದ ನಮ್ಮ ಹೆಂಡ್ರು ಮಕ್ಕಳ ಮುಂದೆ ನಮ್ಮ ತಲೆ ಮೇಲೆ ಗನ್ನಿಟ್ಟ ತಲೆನ ಸಿಡಿಸಿ ಹೋಗ್ತಾರ. ಬದಲಾಗ್ತೀರಿ ಅನ್ನೋ ನಂಬಿಕೆ ಒಳಗ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಎಲ್ಲಾರು ಬಾಯಿ ಒಳಗೆ ಬರ್ಬೇಕಾಗಿರೋ ಏಕೈಕ ಪದ ಏನಂದ್ರ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋದು. ಜೈ ಶ್ರೀರಾಮ್, ಜೈ ಭೀಮ್.